A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ್ ಗ್ರಾಮದ ಅಂಚೆ ಕಚೇರಿಯಲ್ಲಿ 45 ವರ್ಷದ ಕಾಲ ಕಾರ್ಯನಿರ್ವಹಿಸಿ ನಿವೃತ್ತಿ ಹೊಂದಿದ ಗೃಹ ಕಚೇರಿಯಲ್ಲಿ ನಿವೃತ್ತಿ ಪೋಸ್ಟ್ ಮಾಸ್ಟರ್ ಶಿವಣ್ಣ ಶಾಂತಪ್ಪ ಯಾಳ್ಗಿ ಇವರಿಗೆ ಕೊಟ್ರೇಶ್ ಗಡ್ಡಿ ಹಾಗೂ ಮಂಜುನಾಥ್ ರಿತ್ತಿ ಇವರ ಬಳಗದ ವತಿಯಿಂದ ಶಿವಣ್ಣ ಯಾಳ್ಗಿ ಈ ದಂಪತಿಗಳಿಗೆ ಆರತಿ ಬೆಳಗಿ ಬಟ್ಟೆ ನೀಡಿ ಶಾಲು ಹೊದಿಸಿ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ರವರು ಭಾಗವಹಿಸಿ ಮಾತನಾಡಿದರು. ಈ ವೇಳೆ ಕುಟುಂಬದ ಸದಸ್ಯರಾದ ಪ್ರಶಾಂತ್ ಯಾಳ್ಗಿ, ವೀರಭದ್ರಪ್ಪ ಯಾಳ್ಗಿ, ಶರಣಪ್ಪ ಯಾಳ್ಗಿ, ಬಸವರಾಜ್ ಪುಣ್ಯದ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ.
ಇಬ್ಬರು ಹಳೆಯರು ತಕೊಂಬಂದು.
ಏ ಬಾಡಿ ಬಿಡು, ಅಂಗಿ ಬಿಡ್ತಾಳ, ಬಾಡಿ ಬಿಡ್ತಾಳ.
ಇರುತ್ತೆ ಯಾಕೆ ಇರುತ್ತೆ.
ಇಂದು ಇವರು ಅಂಚೆ ಕಚೇರಿಯಲ್ಲಿ ಶಿವಣ್ಣ ಶಾಂತಪ್ಪ ಯಾಳಗಿ ಇವರು 45 ವರ್ಷದಿಂದ ಅಂತೂ ತಮ್ಮ ಮನೆಯಲ್ಲಿ ಒಂದು ಅಂಚೆ ಕಚೇರಿ ಸೇವೆಯನ್ನು ಸಲ್ಲಿಸಿದ್ದಕ್ಕೆ ಇವತ್ತು ಎಲ್ಲ ಇವಾಗ ಒಂದು ಗ್ರಾಮದೊಳಗೆ, ಹಿರೇಂಚಾಳ ಗ್ರಾಮದೊಳಗೆ ಇದು ಒಂದು ಜನ ಸನ್ಮಾನಿಸಿ ಎಲ್ಲ ಗೌರವಿಸಿದರು. ಅದೇ ಥರನೇ ಒಂದು ಆಫೀಸು ತಮ್ಮ ಅಂಚೆ ಕಚೇರಿ ಕೊಪ್ಪಳ ಇಲಾಖೆಲಿಂದನೂ ಒಂದು ಗೌರವ ಸಲ್ಲಿಸಿ ಅವರು ಸತಿ ಒಂದು ಇದು ಮಾಡಿದರು. ಅದೇ ಥರನೇ ಈಗೇನು ಬೇರೆ ಬೇರೆ ವಿಚಾರ ನೋಡಿದಾಗ ಎಲ್ಲೇ ಒಂದು ಲಗ್ನ ಮುಹೂರ್ತದಾಗ ಅದನ್ನು ಮಾಡ್ತಾರೆ. ಅಂಥದ್ದು ಮಂದಿ ಬಳಗ, ಸಂಬಂಧಿಕರ ಬಳಗ ಇವತ್ತು ಎಲ್ಲ ಬಳಗ ಬಂದು ಇವತ್ತು ಅವ್ರಿಗೆ ಸನ್ಮಾನಿಸಿ ಬಟ್ಟೆ ಕೊಟ್ಟು ಎಲ್ಲ ಸನ್ಮಾನಿಸಿ ಒಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮ ಇವತ್ತು ಇವರು ನೆರವೇರಿಸಿ ಅವ್ರ ಮನೆಯಲ್ಲಿ ನೆರವೇರಿಸಿದ್ರು. ಅವರು ಸೇವೆ ಸಲ್ಲಿಸಿದಕ್ಕೆ ಎಲ್ಲರಿಗೂ ಒಂದು ಕೃತಜ್ಞತೆ ಹೇಳ್ಬೇಕಾಗುತ್ತೆ, ಅವ್ರಿಗೂ ಒಂದು ಕೃತಜ್ಞತೆ ಹೇಳ್ಬೇಕಾಗುತ್ತೆ. ಇವತ್ತು ಸೇವೆ ಸಲ್ಲಿಸಿ ಇದಕ್ಕೆ ಅವ್ರಿಗೆಲ್ಲರಿಗೂ ಒಂದು ಕುಟುಂಬಸ್ಥರಿಗೆ, ಕುಟುಂಬ ಸದಸ್ಯರಿಗೂ, ಗ್ರಾಮಸ್ಥರಿಗೂ ಒಂದು ಖುಷಿ, ಎಲ್ಲರಿಗೂ ಒಂದು ಖುಷಿ ಐತಿ. ಅವರು ಒಂದು ಒಳ್ಳೆಯ ಸೇವೆ ಮಾಡ್ಯಾರಂತ ನಾವು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇವರು ಅಂಚೆ ಕಚೇರಿಯಲ್ಲಿ ಶಿವಣ್ಣ ಶಾಂತಪ್ಪ ಯಾಳಗಿ ಇವರು 45 ವರ್ಷದಿಂದ ಅಂತೂ ತಮ್ಮ ಮನೆಯಲ್ಲಿ ಒಂದು ಅಂಚೆ ಕಚೇರಿ ಸೇವೆಯನ್ನು ಸಲ್ಲಿಸಿದ್ದಕ್ಕೆ ಇವತ್ತು ಎಲ್ಲ ಇವಾಗ ಒಂದು ಗ್ರಾಮದೊಳಗೆ, ಹಿರೇಂಚಾಳ ಗ್ರಾಮದೊಳಗೆ ಇದು ಒಂದು ಜನ ಸನ್ಮಾನಿಸಿ ಎಲ್ಲ ಗೌರವಿಸಿದರು. ಅದೇ ಥರನೇ ಒಂದು ಆಫೀಸು ತಮ್ಮ ಅಂಚೆ ಕಚೇರಿ ಕೊಪ್ಪಳ ಇಲಾಖೆಲಿಂದನೂ ಒಂದು ಗೌರವ ಸಲ್ಲಿಸಿ ಅವರು ಸತಿ ಒಂದು ಇದು ಮಾಡಿದರು. ಅದೇ ಥರನೇ ಈಗೇನು ಬೇರೆ ಬೇರೆ ವಿಚಾರ ನೋಡಿದಾಗ ಎಲ್ಲೇ ಒಂದು ಲಗ್ನ ಮುಹೂರ್ತದಾಗ ಅದನ್ನ ಮಾಡ್ತಾರೆ. ಅಂಥದ್ದು ಮಂದಿ ಬಳಗ, ಸಂಬಂಧಿಕರ ಬಳಗ ಇವತ್ತು ಎಲ್ಲ ಬಳಗ ಬಂದು ಇವತ್ತು ಅವ್ರಿಗೆ ಸನ್ಮಾನಿಸಿ ಬಟ್ಟೆ ಕೊಟ್ಟು ಎಲ್ಲ ಸನ್ಮಾನಿಸಿ ಒಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮ ಇವತ್ತು ಇವರು ನೆರವೇರಿಸಿ ಅವ್ರ ಮನೆಯಲ್ಲಿ ನೆರವೇರಿಸಿದ್ರು.
ಏನೋ ಮಾಡಿ. ಏನೋ ಆರತಿ ಮಾಡಿ. ಮಾಡಿಲ್ಲ.
ಅವರು ಸೇವೆ ಸಲ್ಲಿಸಿದಕ್ಕೆ ಎಲ್ಲರಿಗೂ ಒಂದು ಕೃತಜ್ಞತೆ ಹೇಳ್ಬೇಕಾಗತ್ತೆ, ಅವ್ರಿಗೂ ಒಂದು ಕೃತಜ್ಞತೆ ಹೇಳ್ಬೇಕಾಗತ್ತೆ.
ಸಂಗೀತನ ಕಳ್ಸಿನ ತಡಿ, ಬರ್ಲಿ. ಸಂಗೀತ ಬರ್ಲಿ. ಸಂಗೀತ ಬರ್ಲಿ ತಡಿ.
ಇವತ್ತು ಸೇವೆ ಸಲ್ಲಿಸಿ ಇದಕ್ಕೆ ಅವ್ರಿಗೆಲ್ಲರಿಗೂ ಒಂದು ಕುಟುಂಬಸ್ಥರಿಗೆ, ಕುಟುಂಬ ಸದಸ್ಯರಿಗೂ, ಗ್ರಾಮಸ್ಥರಿಗೂ ಒಂದು ಖುಷಿ, ಎಲ್ಲರಿಗೂ ಒಂದು ಖುಷಿ ಐತಿ.
ಸಂಗೀತನ ಕಳ್ಸೀನಿ. ಮನೆ ಕಳ್ಸಿನ.
ಅವರು ಒಂದು ಒಳ್ಳೆಯ ಸೇವೆ ಮಾಡ್ಯಾರಂತ ನಾವು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾವು ಅವ್ರಿಗೆ.